Renukaswamy ಹತ್ಯೆ ಪ್ರಕರಣ ಚಿತ್ರದುರ್ಗದಲ್ಲಿ ಜೂನ್ ಎಂಟರಂದು ಹನ್ನೊಂದು ಗಂಟೆಗೆ ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದ ಆರೋಪಿಗಳು ರಾಘವೇಂದ್ರ ಮತ್ತು ಟೀಂನಿಂದ ಕಿಡ್ನಾಪ್ ಮಾಡಲಾಗಿತ್ತು. ಚಿತ್ರದುರ್ಗದಿಂದ ನೇರವಾಗಿ ಮಧ್ಯಾಹ್ನದ ವೇಳೆಗೆ ಆರ್ಆರ್ ನಗರ ಪಟ್ಟಣಗೆರೆ ಶೆಡ್ ಬಳಿ ಕರೆದೊಯ್ದಿದ್ದ ರಾಘವೇಂದ್ರ. ಅಷ್ಟೊತ್ತಿಗಾಗ್ಲೇ ಶೆಡ್ ಬಳಿ ಇದ್ದ ವಿನಯ್, ಕಾರ್ತಿಕ್, ಪ್ರದೋಷ್, ನಿಖಿಲ್, ಕೇಶವಮೂರ್ತಿ, ನಂದೀಶ್, ದೀಪಕ್, ನಂದೀಶ್, ನಾಗರಾಜ್ ರೇಣುಕಾಸ್ವಾಮಿ ಬರ್ತಿದ್ದ ಹಾಗೆ ಹಿಗ್ಗಾಮುಗ್ಗಾ ಥಳಿತ. ಈ ವೇಳೆ ಸಂಜೆ ಐದರ ಸುಮಾರಿಗೆ ಶೆಡ್ಗೆ ಎಂಟ್ರಿ ಕೊಟ್ಟಿರೋ ದರ್ಶನ್ ಹಾಗೂ pavithragowda. ಮೊದಲೇ ಕೋಪದಲ್ಲಿದ್ದ ದರ್ಶನ್ನಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆ. ದರ್ಶನ್ ಹಲ್ಲೆ ಮಾಡುವ ವೇಳೆ ದರ್ಶನ್ ಮುಂದೆ ಬಿಲ್ಡಪ್ ಕೊಡಲು ರೇಣುಕಾಸ್ವಾಮಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರೋ ಇತರೆ ಆರೋಪಿಗಳು. ದರ್ಶನ್ ಸಮ್ಮುಖದಲ್ಲೇ ಗೋಡೆ ಹಾಗೂ ನೆಲಕ್ಕೆ ರೇಣುಕಾಸ್ವಾಮಿಯನ್ನ ಎತ್ತಾಡಿ ಬೀಸಾಡಿರೋ ಆರೋಪಿಗಳು. ಜೂನ್ ಒಂಬತ್ತರ ಸಂಜೆ ಐದು ಮೂವತ್ತರ ಸುಮಾರಿಗೆ ಶೆಡ್ನಿಂದ ವಾಪಸ್ ತೆರಳಿರೋ ದರ್ಶನ್ ಹಾಗೂ pavithragowda. Darshan ಶೆಡ್ನಿಂದ ತೆರಳುವ ವೇಳೆ ಅರೆಜೀವವಾಗಿದ್ದ ರೇಣುಕಾಸ್ವಾಮಿ ಜೂನ್ ಒಂಬತ್ತರ ಸಂಜೆ ಆರರ ಸುಮಾರಿಗೆ ಶೆಡ್ನಲ್ಲಿ ಕೊನೆ ಉಸಿರೆಳೆದಿರೋ ರೇಣುಕಾಸ್ವಾಮಿ. ದರ್ಶನ್ ಸ್ಥಳದಿಂದ ತೆರಳಿದ ನಂತರವೂ ಕೂಡ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಸಹಚರರಿಂದ ಹಲ್ಲೆ. ರೇಣುಕಾಸ್ವಾಮಿ ಸತ್ತ ನಂತರ ದರ್ಶನ್ಗೆ ಕರೆ ಮಾಡಿದ್ದ ಸಹಚರರು. ಕಡೆಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರಿಗೆ ಕರೆ ಮಾಡಿದ್ದ ಆರೋಪಿಗಳು, ನನ್ನ ಫ್ರೆಂಡ್ ಒಬ್ಬ ಅಮೌಂಟ್ ವಿಚಾರಕ್ಕೆ ಹಲ್ಲೆ ಮಾಡಿ ಸಾಯಿಸಿದ್ದಾರೆ ಆರ್ಆರ್ ನಗರದಲ್ಲಿ ಎಂದಿದ್ದ ದರ್ಶನ್ ಸಹಚರ. ಈ ವೇಳೆ ಮೊದಲು ಬಾಡಿಯನ್ನ ಆರ್ಆರ್ ನಗರದಿಂದ ತೆಗೆದು ಹೊರಗೆ ಹಾಕಿ ಸರೆಂಡರ್ ಆಗಿ ಎಂದಿದ್ದ ಪಿಎಸ್ಐ. ಪ್ರಕರಣದಲ್ಲಿ ಪಶ್ಚಿಮ ವಿಭಾಗದ ಪಿಎಸ್ಐ ಒಬ್ಬರನ್ನ ಸಾಕ್ಷಿಯಾಗಿ ಪರಿಗಣಿಸಿರೋ ಪೊಲೀಸರು. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು P C M B, P C M C S, C E B A, S E B A, P U C, J E E Mains advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಅಲ್ಲಿ ಕ್ಯಾಮ್ರಾ ಇದೆ.
ಇಲ್ಲ ಇಲ್ಲ sir. Sir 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 police sir please.
Sir, planned ಬೇಕು.
ಉಮಾ, ಉಮಾ, ಒಂದು ಬ್ಯಾಟ್ರಿ. ಇಲ್ಲ ಇಲ್ಲ, ಇದೇ ಕ್ಯಾಮ್ರಾ ಎತ್ಕೋ. ಹಲೋ, ಹಾಂ, ಸೆಡ್ಡು. ಹಾಂ, ಒಳಗಡೆ ಇದೆಯಾ? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಆಚೆ ಆಚೆ. ಇಲ್ಲ ಇಲ್ಲ, ಅವನಿಲ್ಲ. ತೋ ಸೆಡ್ ಹತ್ರ ಇದೆ ಅಂತ ಹೇಳ್ತಾ ಇಲ್ವಾ?
ಯಾರೋ ನೋಡ್ತಾವ್ರಲ್ಲ, ಯಾರದು?
ಅಡ್ಡ ನಿಂತ್ಕೊಂಡು ಒಳಗಡೆ ಕಳಿಸ್ತಾರೆ.
ಊಟನಾ? ಅಲ್ಲ, ಈಗ ಇವ್ರು ಯಾಕೆ ಹಿಂಗೆ ಇಳ್ಕೊಂಡು ಕರ್ಕೊಂಡು ಹೋದ್ರೆ ಏನಂತ? ಇಳಿ ಇಳಿಸ್ಕೊಂಡು ಕರ್ಕೊಂಡು ಹೋಗೋದಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.